ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ అలాగే ನಮ್ಮ ಕಡೂರಿನ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಸೌದ್ ಆಲಂನವರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆಯೇ ನಮ್ಮ ಇದೇ ಅದೇ ರೀತಿ ನಮ್ಮ ಕಾರ್ಯದರ್ಶಿಯಾದ ಅನ್ವರ್ ಭಾಯ್ ಇವರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಇದೇ ರೀತಿ ನಮ್ಮ ಲೆಕ್ಕಾಚಾರ ನಮಗೆ ಯಾವತ್ತು ನೋಡಿದ್ರು ನಾವು ಅವರಿಗೆ ಹಣ ಕೇಳಬೇಕು ಕೇಳಿ ಅಂತ ಹೇಳ್ತಾರೆ. ಆದರೆ ಟ್ರೆಜರರ್ ನಮ್ಮ ಮುಜಮ್ಮಿಲ್ ಭಾಯ್ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ನಮ್ಮ ಲೀಗಲ್ ಇನ್ಚಾರ್ಜ್ ಆದ ನಮ್ಮ ಪಾರ್ಟಿಯ ಎಸ್ ಡಿ ಪಿ ಪಾರ್ಟಿಯ ಲೀಗಲ್ ಇನ್ಚಾರ್ಜ್ ಆದ ಆದಂತಹ ನಮ್ಮ ಶಾರುಖ್ ಭಾಯ್ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಆಗ ಹಾಗೆಯೇ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಡೂರಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ನೀವೆಲ್ಲ ಬಂದು ಇಲ್ಲಿ ನಮಗೆ ಸಹಕರಿಸಿ ನಮ್ಮನ್ನು ಈ ಥರ ಬೆಳವಣಿಗೆಯನ್ನು ಮಾಡಿ ಈ ಥರದಿಂದ ಒಂದು ಮುಂದುವರೆದು ಬನ್ನಿ ಅಂತೇಳಿ ನಾವು ನಿಮ್ಮನ್ನು ಕೋರುತ್ತೇನೆ. ಹಾಗೂ ನಿಮ್ಮಗಳೆಲ್ಲ ನಾನು ಧನ್ಯವಾದಗಳನ್ನು.
ಆದರೆ ನಮಗೆ ನಮ್ಮ ಹಕ್ಕುಗಳು ಸಿಗ್ತಾ ಇಲ್ಲ. ಇದರ ಬಗ್ಗೆ ಪ್ರಶ್ನಿಸೋರು ಯಾರೂ ಇಲ್ಲ. ಹಾಗಾಗಿ ನೀವು ವೋಟ್ ಹಾಕ್ತೀರಾ, ವೋಟ್ ಹಾಕಿ ಗೆಲ್ಲಿಸ್ತೀರಾ, ಗೆಲ್ಲಿಸಿ ನೀವು ಗೆಲ್ಲಿಸಿರುವಂತಹ ಪ್ರತಿನಿಧಿಗಳು ನಿಮ್ಮ ನಿಮಗೋಸ್ಕರ ಕೆಲಸ ಮಾಡ್ತಾರಾ? ಇದನ್ನು ನಾವು ಪ್ರಶ್ನಿಸ್ಬೇಕು. ನಮಗೆ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ, ಪ್ರಶ್ನಿಸುವ ಹಕ್ಕು. ಆದರೆ ನಾವು ದುಡ್ಡಿನ ಆಸೆಗೆ ನಾವು ಆ ಪ್ರಶ್ನಿಸುವ ಹಕ್ಕನ್ನು ಮಾರ್ಕೊಂತಿದೀವಿ. ಮುಂಬರುವ ದಿನಗಳಲ್ಲಿ ನಾವು ಅವರ ಮುಂದೆ ನಿಲ್ಲಕ್ಕೂ ಲಾಯಕ್.
सबको भी रिपब्लिक डे की बहुत बहुत मुबारकबाद सबको भी। आज आज देख रही हैं, आज हमें ना बहुत सारे मसले मसाइल में ना अटक कर हैं। खासकर तुम्हें देख सकते हैं मुसलमानों की कौम और दलितां की कौम और जो हमारे आ, क्या बोलते हैं, हिंदू वर्ग वार्गा अगर को बोलते हैं। आज हमारे वास्ते अगर बोल को हमारा एक क्या भी नहीं है हमारे देश में। रिपब्लिक आज रिपब्लिक का एक मुआइन जो मनाती है, मुआइन मनाइस वाले भी आज है ना हिंदू वर्ग वार्गा अगर जैसे बोल रहे हैं आज उन्होंने मनाइस वाले। आज मैं आप सबको यहाँ क्या बोलना चाहूंगा बोले तो आज हमें कम रहेगा यहाँ इधर देखने में खड़ने में ना आज हमें कम रहेगा, मगर ये जो आज हमें खड़े कर रहे हैं आज जो इसके जो फोटो आज सब जगह रीच होती है, बहुत सारे दिलों में आज है ना आग लगाने वाले हैं। सबको भी मालूम है आज एस डी पी अगर को बोलेगा तो एक सबको भी मालूम है एक।
बहुत बड़े खुशनसीबा हमारी क्योंकि हमें इसमें जुड़ को कर को आने वाले दिनों में हमें ना पूरे भी अच्छे से पार्टी के अंदर पूरे मिलकर काम कर को आगे के दिनों में ना हर एक एरिया में भी हर एक गाँव में भी जाकर हमें एकजुट होकर का काम करना, इसके साथ में पूरे लोगों का साथ होना, साथ देना, इसके साथ साथ जो कुछ हमें आगे दिनों में करना है पूरे करेंगे बोल को मेरे ये दो बात करने का मौका दिया सब सबका भी शुक्रगुजार करता हूँ। जय एस डी पी।
ನಾವೆಲ್ಲ ಒಂದು, ನಾವು ಎಲ್ಲ ಸೇರಿ ನಮ್ಮ ಪಾರ್ಟಿಯಲ್ಲಿ ನಮ್ಮ ದೇಶಕ್ಕೋಸ್ಕರ ಕೆಲಸ ಹಾಗೂ ನೀವು ನಮ್ಮ ಪಾರ್ಟಿಗೆ ಬೆಂಬಲಿಸದಿದ್ದರೂ ಪರವಾಗಿಲ್ಲ, ನಮ್ಮ ಹಿಂದೆ ನಿಂತು ಸಹಕರಿಸಿ ಅಂತ ಹೇಳಿಕೊಟ್ಟಂತಹ ನಮ್ಮ ಅಧ್ಯಕ್ಷರಾದ ಶಾಹಿದ್ ಅವರಿಗೆ
No.
ಹಿಂದೆ ಹಿಂದೆ ಇದ್ದು ಶಾಲಂಗ ಏನಂದ್ರೆ
ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹ್ಞೂ
ಹಾಗೂ
ಹಿಂಗೆ ಅವತಾರ್ ಸಿಂಗ್
ಹ್ಞೂ ಹ್ಞೂ
ನಮ್ಮ
ಹಾಂ ಅವತಾರ್ ಸಿಂಗ್
ಹ್ಞೂ ದೇವ.
ಕಾರ್ಯದರ್ಶಿಗಳಾದಂತಹ ಸೌದರವರಿಗೆ ಒಂದು ಭಾಷಣಕ್ಕಾಗಿ.
ಗಾಡಿ.